ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ Naadu Kanda Rajkumar ಸರಣಿಯಲ್ಲಿ ಇವತ್ತು ಒಂದು ವಿಶೇಷ ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀನಿ. ನೋಡಿ, ಕೆಲವು ದಿನಗಳ ಹಿಂದೆ ನಾವು ಹಿರಿಯ ಲೇಖಕರಾದ ಬರಗೂರು ರಾಮಚಂದ್ರಪ್ಪನವರು ರಾಜ್ಕುಮಾರ್ ಅವರನ್ನು ಕುರಿತಂತೆ ಬರೆದಿರುವ ಜನಪದ ನಾಯಕ ಡಾಕ್ಟರ್ ರಾಜ್ಕುಮಾರ್ ಪುಸ್ತಕವನ್ನು ಪರಿಚಯ ಮಾಡಿಸಿದ್ದೀವಿ. ಜೊತೆಗೆ ಆ ಪುಸ್ತಕದಲ್ಲಿ ಅಡಕವಾಗಿರುವಂಥ ಕೆಲವು ಅಪರೂಪದ ಘಟನೆಗಳನ್ನು ಆ ಪುಸ್ತಕದ ಮಾಹಿತಿಯನ್ನು ಆಧರಿಸಿ ಸಂಚಿಕೆಗಳ ರೂಪದಲ್ಲಿ ಕೂಡ ನಿಮ್ಮ ಮುಂದೆ ಸಾದರಪಡಿಸಿದ್ದೀವಿ. ಅಲ್ಲಿ ಒಬ್ಬ ವೀಕ್ಷಕರು ಒಂದು ಕಮೆಂಟನ್ನು ಹಾಕಿದ್ದಾರೆ, ಅಣ್ಣವರ ಬಗ್ಗೆ ಯಾವಾಗಲೂ ಸಿಹಿಯಾದದ್ದನ್ನೇ ಹೇಳ್ತೀರಿ, ಅಲ್ಲಿ ಖಾರನೂ ಇರುತ್ತೆ, ಹುಡುಕಿದ್ರೆ ಸಿಗುತ್ತೆ, ಸಿಹಿ ಜಾಸ್ತಿ ಆದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ನೀವು ಖಾರವಾದ ವಿಚಾರಗಳನ್ನು ಸ್ವಲ್ಪ ಹೇಳಿ ಅಂತ ಕಮೆಂಟ್ ಹಾಕಿದ್ದಾರೆ. ಸ್ವಾಮಿ, ಊಟ ಅಂದರೆ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲವೂ ಇರಬೇಕು, ನಮಗೂ ಗೊತ್ತಿದೆ. ರಾಜ್ಕುಮಾರ್ ಅವರೇನು ಪ್ರಶ್ನಾತೀತರಲ್ಲ, ಇದನ್ನು ನಾವು ಹಲವಾರು ಬಾರಿ ಪುನರುಚ್ಚಾರ ಮಾಡಿದ್ದೀವಿ. ರಾಜ್ಕುಮಾರ್ ಅವರು ಅರಿಷಡ್ ವರ್ಗಗಳಿಗೆ ತುತ್ತಾದವರೇ. ಅವರೂ ಸಹ ಕೋಪ ಮಾಡ್ಕೋತಾ ಇದ್ರು, ಬೈತಾ ಇದ್ರು, ಬೇಜಾರು ಮಾಡ್ಕೋತಾ ಇದ್ರು, ಎಲ್ಲವನ್ನೂ ಮಾಡ್ತಾಯಿದ್ರು. ಆದರೆ ಯಾವ ಸಂದರ್ಭದಲ್ಲಿ ಮಾಡ್ತಾಯಿದ್ರು, ಯಾವ ರೀತಿಯಾಗಿ ಮಾಡ್ತಾಯಿದ್ರು, ಅದನ್ನು ನಾವು ಈಗಾಗಲೇ ಬೇಕಾದಷ್ಟು ಕಡೆಗಳಲ್ಲಿ ಖಾರವಾದ ವಿಚಾರಗಳನ್ನು ಹೇಳಿದ್ದೀವಿ. ನೀವು ಅದನ್ನು ಗ್ರಹಿಸಿಲ್ಲ ಅಷ್ಟೇ. ಅದಕ್ಕಾಗಿ ಎಲ್ಲೆಲ್ಲಿ ಹೇಳಿದ್ದೀವಿ ಅದೆಲ್ಲವನ್ನು ಕ್ರೋಢೀಕರಿಸಿ ಈ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ಒಬ್ಬ ವ್ಯಕ್ತಿಯ ಸ್ವಭಾವ, ಆತ ನಿಜವಾಗಿಯೂ ಏನು ಅನ್ನೋದು ಆ ವ್ಯಕ್ತಿ ಒಬ್ಬನಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರೋದಕ್ಕೆ ಸಾಧ್ಯವೇ ಇಲ್ಲ, ನನ್ನನ್ನು ಸೇರಿಸಿ. ನಾವು ಎಷ್ಟೇ ನನ್ನ ಜೀವನ ತೆರೆದ ಪುಸ್ತಕ ಅಂತ ರಾಜಕಾರಣಿಗಳ ರೀತಿಯಲ್ಲಿ ಹೇಳಿದ್ರೂ ಸಹ ಆ ಪುಸ್ತಕದಲ್ಲಿ ತೆರೆದಿಡದೇ ಇರುವಂಥ ಎಷ್ಟೋ ಪುಟಗಳಿರುತ್ತೆ, ಅದು ನಮ್ಮ ಹೃದಯದಲ್ಲಿರುತ್ತೆ. ಅದನ್ನು ನಾವು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ಬಿಡಿಬಿಡಿಯಾಗಿ ಒಂದಷ್ಟನ್ನು ಒಬ್ಬೊಬ್ಬರಿಗೆ ಹೇಳಿರ್ಬೋದು, ಮಕ್ಕಳ ಹತ್ರ ಒಂದಿಷ್ಟು, ಹೆಂಡತಿ ಹತ್ರ ಒಂದಿಷ್ಟು, ಸ್ನೇಹಿತರ ಹತ್ರ ಒಂದಿಷ್ಟು ಅಂತ. ಆದರೆ ಸಂಪೂರ್ಣವಾಗಿ ನಮ್ಮ ಎಲ್ಲ ವಿಚಾರಗಳನ್ನು ನಾವು ಯಾರ ಕೈಲೂ ಹೇಳ್ಕೊಂಡಿರಲ್ಲ. ಹಾಗಾಗಿಯೇ ಒಂದು ಸಂಪೂರ್ಣ ಸತ್ಯವಾದ ಆತ್ಮಚರಿತ್ರೆಯನ್ನು ಯಾರೂ ಬರೆಯೋದಕ್ಕೆ ಸಾಧ್ಯವಿಲ್ಲ ಅಂತಲೇ ತಿಳಿದವರು ಹೇಳಿದ್ದಾರೆ. ರಾಜ್ಕುಮಾರ್ ಅವರ ವ್ಯಕ್ತಿತ್ವವನ್ನು ನಾವು ಗ್ರಹಿಸಬೇಕಾದ್ರೆ ಅವರು ಕೆಲಸ ಮಾಡಿದ ಕ್ಷೇತ್ರ ರಂಗಭೂಮಿ, ಚಲನಚಿತ್ರ, ಸಂಗೀತ ಕ್ಷೇತ್ರ, ಇದು ಮೂರೇ ಅವರು ಉಸಿರಾಡಿದಂಥ ಕ್ಷೇತ್ರ. ದಶಕಗಳ ಕಾಲ ತಮ್ಮ ಜೀವನದುದ್ದಕ್ಕೂ ಇದೇ ಕ್ಷೇತ್ರದಲ್ಲಿ ಅವರು ಕೆಲಸ ಮಾಡಿದ್ದು. ಹಾಗಾಗಿ ಅವರ ಇಡೀ ಜೀವನವೇ ಆ ಕ್ಷೇತ್ರದ ಮೇಲೆ ಅವಲಂಬಿತವಾಗಿದೆ. ಹಾಗಿರುವಾಗ ಅಲ್ಲಿ ಅವರು ಯಾವ ರೀತಿಯಲ್ಲಿ ನಡ್ಕೊಂಡ್ರು ಅನ್ನೋದನ್ನು ಮಾತ್ರ ನಾವಿಲ್ಲಿ ಹೇಳಬಹುದೇ ಹೊರತು ಬೇರೆ ವಿಚಾರಗಳನ್ನು ಕೆದಕಿ ಹೇಳೋದಕ್ಕೆ, ನಾವು ಅವರ ಹೃದಯದೊಳಗೆ ಇಳಿದು ಅದನ್ನೆಲ್ಲ ಹೆಕ್ಕಿ ತೆಗೆಯೋದಕ್ಕೆ ಸಾಧ್ಯವಿಲ್ಲ. ಈ ವಿಚಾರಕ್ಕೆ ಬಂದಾಗ ಅವರು ನಿರ್ಮಾಪಕ ನಿರ್ದೇಶಕರನ್ನು, ತಂತ್ರಜ್ಞರನ್ನು, ಸಹಕಲಾವಿದರನ್ನು, ನಾಯಕಿಯರನ್ನು, ಯಾವ ರೀತಿಯಲ್ಲಿ ನಡೆಸ್ಕೋತಾ ಇದ್ರು, ಅವರ ಜೊತೆಯಲ್ಲಿ ಯಾವ ರೀತಿಯಲ್ಲಿ ಸಂಭಾಷಣೆಯನ್ನು ಮಾಡ್ತಾಯಿದ್ರು, ನಡವಳಿಕೆ ಯಾವ ರೀತಿ ಇತ್ತು, ವ್ಯವಹಾರದಲ್ಲಿ ಯಾವ ರೀತಿ ಇರ್ತಾಯಿದ್ರು, ಇನ್ನು ಸಾರ್ವಜನಿಕವಾಗಿ ಜನರಿಂದಾಗಿ ಮೇಲೆ ಬಂದವರು ಜನರಿಗಾಗಿ ಏನು ಮಾಡಿದ್ದಾರೆ, ಜನರಿಗೆ ಯಾವ ರೀತಿಯ ಮಾತುಗಳನ್ನು ಆಡ್ತಾಯಿದ್ರು, ಇದೆಲ್ಲವನ್ನು ನಾವು ಒಂದು ವೀಕ್ಷಣೆ ಮಾಡಿದಾಗ ಆ ವ್ಯಕ್ತಿಯ ಸ್ವಭಾವ ನಮ್ಮ ಕಣ್ಣು ಮುಂದೆ ಬರುತ್ತೆ. ಅದನ್ನೇ ನಾವು ನಾಡು ಕಂಡ ರಾಜ್ಕುಮಾರ್ ಎನ್ನುವ ಟೈಟಲ್ನಲ್ಲಿ ನಿಮಗೆ ಪ್ರತಿಯೊಂದನ್ನು ಸಾದರಪಡಿಸ್ತಾ ಇರೋದು. ಇಲ್ಲಿ ಖಾರವಾದ ವಿಚಾರಗಳನ್ನು ಹೇಳಿಲ್ಲ ಅಂತ ಅಲ್ಲ. ನೋಡಿ, ರಾಜ್ಕುಮಾರ್ ಅವರು ಅಭಿಮಾನಿಗಳನ್ನು ದೇವರು ಅಂದರು, ನಿರ್ಮಾಪಕರನ್ನು ಅನ್ನದಾತರು ಅಂದರು. ಹಾಗಂತ ಅವರು ಅಭಿಮಾನಿಗಳಿಗೆ ಯಾವತ್ತೂ ಬೈದಿಲ್ವಾ? ಬೈದಿದ್ದಾರೆ. ಅದೇ ರೀತಿಯಾಗಿ ನಿರ್ಮಾಪಕರು ಅನ್ನದಾತರು ಅಂತ ಹೇಳಿದ್ರೂ ಸಹ ಕೆಲವು ನಿರ್ಮಾಪಕರು ತಮ್ಮ ಮನೆಯ ಬಾಗಿಲಿಗೆ ಬಂದಾಗ ಅವ್ರನ್ನ ವಾಪಸ್ ಕಳಿಸಿದ್ದಾರೆ. ನಾವು ಹೇಳಿದ್ದೀವಿ ಈ ವಿಚಾರಗಳನ್ನು, ಈಗ ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ರಾಜ್ಕುಮಾರ್ ಅವರು ಆಗ ಮದ್ರಾಸಿನಲ್ಲಿ ವಾಸ ಇದ್ದರು, ಬಾಡಿಗೆ ಮನೆಯಲ್ಲಿದ್ದರು. ಪಾರ್ವತಮ್ಮನವರು ಜೊತೆಯಲ್ಲಿರ್ತಾರೆ. ಒಂದು ದಿನ ಒಬ್ಬ ನಿರ್ಮಾಪಕರು ಅವರ ಮನೆಗೆ ಬರ್ತಾರೆ. ಅವರು ವೃತ್ತಿಯಿಂದ ಈ ಬೆಣ್ಣೆಯ ವ್ಯಾಪಾರಿಗಳು, ಚಲನಚಿತ್ರ ಕ್ಷೇತ್ರದಲ್ಲೂ ತೊಡಗಿಕೊಂಡಿರುವಂಥ ನಿರ್ಮಾಪಕರು. ಒಂದು ಚಿತ್ರವನ್ನು ರಾಜ್ಕುಮಾರ್ ಅವರ ನಾಯಕತ್ವದಲ್ಲಿ, ಅಂದರೆ ರಾಜ್ಕುಮಾರ್ ಅವರನ್ನು ಮುಖ್ಯ ಪಾತ್ರದಲ್ಲಿ ಇಟ್ಕೊಂಡು ನಿರ್ಮಾಣ ಮಾಡೋಣ ಅನ್ನುವ ಉದ್ದೇಶದಿಂದಾಗಿ ಭೇಟಿಗಾಗಿ ಬಂದಿರ್ತಾರೆ. ಬರುವಾಗ ಸೌಹಾರ್ದಯುತವಾಗಿ ಒಂದು ಬೆಣ್ಣೆಯನ್ನು ಕೂಡ ಒಂದಿಷ್ಟು ಒಂದು ಪ್ಯಾಕೆಟ್ನಲ್ಲಿ ತಂದಿರ್ತಾರೆ. ಮನೆಗೆ ಬಂದವರನ್ನು ಸ್ವಾಗತಿಸೋದು, ಅವರು ಕೊಟ್ಟಿದ್ದನ್ನು ಮೊದಲಿಗೆ ತಗೊಳ್ಳೋದು, ಇದೆಲ್ಲವೂ ಒಂದು ಸಂಪ್ರದಾಯ. ಅದನ್ನು ರಾಜ್ಕುಮಾರ್ ಅವರು ಮಾಡ್ತಾರೆ. ಇದಾದ ಮೇಲೆ ಅವರು ಒಂದು ಚಿತ್ರದ ಪ್ರಸ್ತಾಪವನ್ನು ರಾಜ್ಕುಮಾರ್ ಅವರ ಮುಂದೆ ಇಡ್ತಾರೆ. ರಾಜ್ಕುಮಾರ್ ಅವರು ಕನ್ನಡ ಚಿತ್ರರಂಗದ ಬೆಳವಣಿಗೆಗೋಸ್ಕರ ಹಾಗೂ ತಮ್ಮನ್ನು ನಂಬಿದ ಕುಟುಂಬ ನಿರ್ವಹಣೆಯ ಸಲುವಾಗಿ ಎಷ್ಟೋ ಚಿತ್ರಗಳನ್ನು ಮಾಡ್ತಾಯಿದ್ರು. ಹಾಗಂತ ಹೇಳಿ ಬಂದ ಚಿತ್ರಗಳನ್ನೆಲ್ಲ ಒಪ್ಕೋತಾ ಇದ್ರು ಅಂತಲ್ಲ. ಅವರ ಚಿತ್ರ ಜೀವನದಲ್ಲೂ ಸಹ ದುರ್ಬಲ ಕಥೆಯ ಚಿತ್ರಗಳಿವೆ, ಕಥೆ ಚೆನ್ನಾಗಿದ್ದರೂ ಸಹ ನಿರೂಪಣೆ ಸರಿಯಾಗಿಲ್ಲದೆ ಸೋತ ಚಿತ್ರಗಳಿವೆ. ಎಷ್ಟೋ ನಿರ್ಮಾಪಕರು ನಷ್ಟ ಮಾಡಿಕೊಂಡಿದ್ದೂ ಇದೆ, ಕೆಲವರು ಲಾಭ ಬಂದಿದ್ದರೂ ಸಹ ನಷ್ಟ ಅಂತ ಸುಳ್ಳು ಹೇಳಿರೋದು ಇದೆ. ಇದೆಲ್ಲವೂ ಈಗಾಗಲೇ ಚರ್ಚಿತವಾಗಿರುವಂಥ ವಿಚಾರಗಳು. ಇಲ್ಲಿ ಆ ನಿರ್ಮಾಪಕರು ಕತೆ ಹೇಳಿದಾಗ ರಾಜ್ಕುಮಾರ್ ಅವರಿಗೆ ಅದು ಯಾಕೋ ತಮಗೆ ಸರಿ ಹೊಂದೋದಿಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಅಲ್ಲಿ ಒಂದಿಷ್ಟು ಡಬಲ್ ಮೀನಿಂಗ್ ಡೈಲಾಗ್ ಇರುತ್ತೆ, ಒಂದು ರೀತಿಯ ಈ ಸಭ್ಯತೆಯ ಎಲ್ಲೆಯನ್ನು ಮೀರಿದಂಥ ಒಂದು ಕಥಾವಸ್ತು ಇರುತ್ತೆ. ಹಾಗಾಗಿ ನಾನು ಈ ಚಿತ್ರವನ್ನು ಮಾಡಬೇಕಾ ಮಾಡಬಾರ್ದಾ ಅನ್ನುವ ಒಂದು ಗೊಂದಲದಲ್ಲಿರ್ತಾರೆ. ಗೊಂದಲ ಯಾಕಿರುತ್ತೆ ಅಂದರೆ, ಆ ನಿರ್ಮಾಪಕರು ಬರೋದಕ್ಕೆ ಮೊದಲು ರಾಜ್ಕುಮಾರ್ ಅವರ ಮನೆಗೆ ಆ ಮನೆಯನ್ನು ಬಾಡಿಗೆ ಕೊಟ್ಟಂಥ ಮಾಲೀಕರು ಬಂದು ಪಾರ್ವತಮ್ಮನವ್ರ ಹತ್ರ ಬಾಡಿಗೆ ಕೇಳಿರ್ತಾರೆ. ವಾಸ್ತವವಾಗಿ ರಾಜ್ಕುಮಾರ್ ಅವ್ರ ಹತ್ರ ಬಾಡಿಗೆ ಕಟ್ಟೋದಕ್ಕೂ ಅವತ್ತು ಹಣ ಇರಲಿಲ್ಲ. ಹಾಗಾಗಿ ಒಂದೆರಡು ದಿನದಲ್ಲಿ ಹಣ ಹೊಂದಿಸಿ ಕೊಡ್ತೀನಿ ಅಂತ ಪಾರ್ವತಮ್ಮನವ್ರು ಹೇಳಿ ಕಳಿಸಿರ್ತಾರೆ. ಅಂಥ ಸಂದರ್ಭದಲ್ಲಿ ಇಂಥ ಒಬ್ಬ ನಿರ್ಮಾಪಕ ಬಂದಾಗ ನಾನು ಒಂದು ಸಿದ್ಧಾಂತ ಅಂತ ಇಟ್ಕೊಂಡು ಅವ್ರನ್ನ ವಾಪಸ್ ಕಳಿಸ್ಬೇಕಾ ಅಥವಾ ಈ ಪಾತ್ರವನ್ನು ಮಾಡಬೇಕಾ ಅಂತ rajkumar ಅವರು ಒಂದು ಕ್ಷಣ ಗೊಂದಲಕ್ಕೀಡಾಗ್ತಾರೆ. ಪಾರ್ವತಮ್ಮನವ್ರ ಹತ್ರ ಹೋಗಿ ಕೇಳ್ತಾರೆ, ಏನು ಮಾಡಲಿ ಪಾರ್ವತಿ, ಈ ಥರ ಕಥೆ ಹೇಳ್ತಾ ಇದ್ದಾರೆ ಅಂತ. ಒಳಗಿನಿಂದ ಪಾರ್ವತಮ್ಮನವರು ಕಥೆ ಕೇಳಿಸ್ಕೊಂಡಿರ್ತಾರೆ. ಅವ್ರು ಹೇಳ್ತಾರೆ, ಖಂಡಿತವಾಗಿಯೂ ಈ ಚಿತ್ರ ನೀವು ಮಾಡಬೇಡಿ ಅಂತ. ಅದೇ ಮಾತನ್ನು ಬಂದು ನಿರ್ಮಾಪಕರಿಗೆ ಹೇಳ್ತಾರೆ. ಆದರೆ ನಿರ್ಮಾಪಕರು ಮಾಡಲೇಬೇಕು ಅಂತ ತೀರ್ಮಾನ ಮಾಡಿದ್ರಿಂದ ಇನ್ನಷ್ಟು ಹಣವನ್ನು ಹೆಚ್ಚಾಗಿ ಕೊಡುವ ಒಂದು ಆಮಿಷವನ್ನು ಕೂಡ ಒಡ್ಡುತ್ತಾರೆ. ಆದರೆ rajkumar ಅವರು ಖಡಾಖಂಡಿತವಾಗಿ ನಾನು ಆ ಚಿತ್ರದಲ್ಲಿ ಮಾಡೋದಿಲ್ಲ ಅಂತ ಹೇಳಿದಾಗ ಅವರಿಗೆ ಕೋಪ ಬರುತ್ತೆ. ನಿಮಗೆಲ್ಲ ಬದುಕೋಕೆ ಬರಲ್ಲ ರೀ ಅಂತ ಹೇಳಿ ಎದ್ದು ಹೊರಡ್ತಾರೆ. ಅವರು ತಂದಿದ್ದ ಬೆಣ್ಣೆಯನ್ನು ಅವರಿಗೆ ವಾಪಸ್ ಕೊಟ್ಟು rajkumar ಅವರು ಮನೆಯಿಂದ ಬೀಳ್ಕೊಡ್ತಾರೆ. ಅಂದರೆ ತಮ್ಮ ಮನೆ ಬಾಗಿಲಿಗೆ ಬಂದಂಥ ನಿರ್ಮಾಪಕರನ್ನು ಕೂಡ rajkumar ಅವರು ಒಲ್ಲೆ ಅಂತ ಹೇಳಿ ವಾಪಸ್ ಕಳಿಸಿದ್ದಾರೆ. ನಿರ್ಮಾಪಕರನ್ನು ಅನ್ನದಾತರು ಅಂತ ಹೇಳೋರು ಈ ರೀತಿ ಯಾಕೆ ಮಾಡಿದ್ರು ಅನ್ನೋದಕ್ಕೆ ಈ ಘಟನೆಯೊಳಗೆ ವಿವರಗಳಿದೆ, ನೀವು ಅರ್ಥ ಮಾಡ್ಕೊಳ್ಳಿ ಅವ್ರು ಮಾಡಿದ್ದು ತಪ್ಪೋ ಸರಿನೋ ಅಂತ. ಇನ್ನೊಂದು ಸಂದರ್ಭದಲ್ಲಿ ನರೇಂದ್ರ ಬಾಬು ಅವರು ಸರ್ವಜ್ಞಮೂರ್ತಿ ಚಿತ್ರದ ನಿರ್ಮಾಣ ಮಾಡ್ತಾ ಇರ್ತಾರೆ. ಆ ಚಿತ್ರದ ಆರು ದಿವಸಗಳ ಕೆಲಸ ಉಳಿದಿರುತ್ತೆ, ಚಿತ್ರೀಕರಣ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಒಬ್ಬ ನಿರ್ಮಾಪಕರು ಆ ಸೆಟ್ಟಿಗೆ ಬರ್ತಾರೆ. ಬಂದು rajkumar ಅವರ ಕಾಲ್ ಶೀಟ್ ಒಂದು ಮೂರು ದಿವಸಗಳ ಮಟ್ಟಿಗೆ ಬೇಕು, ಅವ್ರನ್ನ ಬಿಡುಗಡೆ ಮಾಡಿ ಅಂತ ಕೇಳ್ಕೊತಾರೆ. ನೇರವಾಗಿ rajkumar ಅವರನ್ನೇ ಕೇಳ್ತಾರೆ. rajkumar ಅವರು ಒಂದೇ ಮಾತು ಹೇಳ್ತಾರೆ, ನೋಡಿ ಬಾಬು ಅವರು ನಿರ್ಮಾಪಕರು, ಅವರು ಒಪ್ಕೊಂಡ್ರೆ ನಾನು ಬರ್ತೀನಿ ಅಂತ. ಬಾಬು ಅವರಿಗೆ ನೆಲನೇ ಕುಸಿದು ಹೋದಾಗುತ್ತೆ. ಯಾಕೆಂದರೆ ತುಂಬ ಕಷ್ಟಪಟ್ಟು ದುಡ್ಡನ್ನು ಹೊಂದಿಸಿ ಅವರು ಸರ್ವಜ್ಞಮೂರ್ತಿ ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ಚಿತ್ರ ಸೋಲುತ್ತೆ. ಅದಕ್ಕಾಗಿ ಅವರು ಪ್ರಕಾಶ್ ನಗರದ ತಮ್ಮ ಮನೆಯನ್ನು ಕೂಡ ಮಾರಬೇಕಾಗತ್ತೆ. ಮತ್ತು ಯಾವತ್ತೂ ಅವರು ಸ್ವಂತ ಮನೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆದರೂ ಅವರು ಅದರಿಂದ ಬೇಸರ ಪಟ್ಕೊಳ್ಳಿಲ್ಲ. ನನ್ನ ಇಷ್ಟದ ಕವಿಯ ಜೀವನ ಚರಿತ್ರೆಯನ್ನು ನಾನು ಸಿನಿಮಾ ಮಾಡಿದ್ದೀನಿ ಅನ್ನುವ ಒಂದು ಸಂತೃಪ್ತಿಯಲ್ಲಿಯೇ ಅವರು ಬದುಕನ್ನು ಕಳೆದರು. ಅವರಿಗೆ rajkumar ಅವರು ಹೊಣೆಯನ್ನು ನನ್ನ ಮೇಲೆ ಹಾಕ್ಬಿಟ್ರಲ್ಲ ಅಂತ ಏನೂ ದಾರಿ ತೋಚಲ್ಲ. ಅಷ್ಟು ಹೊತ್ತಿಗೆ ಸರಿಯಾಗಿ rajkumar ಅವರ ಮನೆಯಿಂದ ಅವರಿಗೆ ಕುಡಿಯೋದಕ್ಕೆ ಹಾಲು ಬರುತ್ತೆ. ಆಗ rajkumar ಹೇಳ್ತಾರೆ, ಮೊದಲು ಹಾಲು ಕುಡಿಯೋಣ, ಆಮೇಲೆ ಈ ವಿಚಾರ ಮಾತಾಡೋಣ ಅಂತ ಹೇಳಿ ಮೂರು ಲೋಟಗಳಿಗೆ ಹಾಲನ್ನು ಹಾಕ್ತಾರೆ. ಆ ನಿರ್ಮಾಪಕರನ್ನು ಕರೀತಾರೆ, ಬನ್ನಿ ಹಾಲು ಕುಡಿಯೋಣ ಅಂತ. ನರೇಂದ್ರ ಬಾಬು ಅವರಿಗೆ ಒಂದು ಲೋಟ, rajkumar ಅವರಿಗೆ ಒಂದು, ಆ ನಿರ್ಮಾಪಕರಿಗೆ ಒಂದು. ನಿರ್ಮಾಪಕರು ಒಂದು ತಂತ್ರ ಮಾಡ್ತಾರೆ, ನೋಡಿ ಅಣ್ಣ, ನೀವು ಈಗ ನನಗೆ ಮೂರು ದಿವಸದ ಒಂದು ಕಾಲ್ ಶೀಟನ್ನು ಕೊಡ್ತೀನಿ ಅಂತ ಹೇಳಿದ್ರೆ ಮಾತ್ರ ನಾನು ಈ ಹಾಲು ಕುಡಿತೀನಿ, ಇಲ್ಲಾಂದರೆ ನಾನು ಹಾಲು ಕುಡಿಯಲ್ಲ ಅಂತ ಹಠ ಮಾಡ್ತಾರೆ. rajkumar ಅವರು ಬಾಬು ಅವರ ಮುಖ ನೋಡ್ತಾರೆ. ಬಾಬು ಅವರ ಅಸಹಾಯಕತೆಯಿಂದ rajkumar ಅವರನ್ನು ದೈನ್ಯವಾಗಿ ನೋಡ್ತಾರೆ. ಅದೇನು ಅಂತ rajkumar ಅವರಿಗೆ ಅರ್ಥ ಆಗುತ್ತೆ. ತಕ್ಷಣ rajkumar ಅವರು ಒಂದು ಕೆಲಸ ಮಾಡ್ತಾರೆ. ಆ ನಿರ್ಮಾಪಕರ ಮುಂದೆ ಇದ್ದಿದ್ದ ಲೋಟವನ್ನು ಎತ್ಕೊಂಡು ತಮ್ಮ ಲೋಟಕ್ಕೆ ಸ್ವಲ್ಪ, ನರೇಂದ್ರ ಬಾಬು ಅವರ ಲೋಟಕ್ಕೆ ಸ್ವಲ್ಪ ಹಾಕಿ ಕುಡೀರಿ ಬಾಬುಗಳೇ ಅಂತ ಹೇಳ್ತಾರೆ. ಆ ಕುಳಿತಿದ್ದ ನಿರ್ಮಾಪಕರಿಗೆ rajkumar ಅವರ ಮನೋಧರ್ಮ ಏನು ಅಂತ ಅರ್ಥ ಆಗುತ್ತೆ. ಅಂದರೆ ನಿಮಗೆ ನಾನು ಕಾಲ್ ಶೀಟ್ ಕೊಡಲ್ಲ ಹೋಗಿ ಅಂತ ಹೇಳಿದ್ರು ಅಂತ. ಮತ್ತದೇ ದೃಶ್ಯ ಪುನರಾವರ್ತನೆ ಆಗುತ್ತೆ. ನಿಮಗೆಲ್ಲ ಬದುಕೋಕ್ಕೆ ಬರಲ್ಲ, ನೀವು ಹಾಗೆ ನೀವು ಹೀಗೆ ಅಂತ ನಿರ್ಮಾಪಕರು ಕೂಗಾಡ್ಕೊಂಡು ಹೊರಟೋಗ್ತಾರೆ. ಇಲ್ಲಿ ಕೂಡ rajkumar ಅವರು ತಮ್ಮ ಬಳಿ ಬಂದಂಥ ನಿರ್ಮಾಪಕರನ್ನು ಕೋಪ ಭರಿಸುವ ಹಾಗೆ ವರ್ತಿಸಿ ವಾಪಸ್ ಕಳಿಸಿದ್ದಾರೆ. ಸರಿನೋ ತಪ್ಪೋ ಅನ್ನೋದನ್ನು ನೀವು ಯೋಚನೆ ಮಾಡಿ. ಇನ್ನು ಒಬ್ಬ ತೆಲುಗು ನಿರ್ಮಾಪಕರು ಒಂದು ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ಅದರಲ್ಲಿ ರಾಜ್ಕುಮಾರ್ ಹಾಗೂ ಜಯಲಲಿತಾ ಅವರು ಮುಖ್ಯ ಪಾತ್ರವನ್ನು ವಹಿಸ್ತಾ ಇರ್ತಾರೆ. ಕೆಲವು ದಿನಗಳ ಚಿತ್ರೀಕರಣ ಕೂಡ ಆಗಿರುತ್ತೆ. ಅದೇ ದಿನಗಳಲ್ಲಿ ತೂಗುದೀಪ ಚಿತ್ರದ ಚಿತ್ರೀಕರಣವೂ ನಡೀತಾ ಇರುತ್ತೆ. ಆವತ್ತು ಒಂದು ಸನ್ನಿವೇಶದ ಚಿತ್ರೀಕರಣಕ್ಕೆ ರಾಜ್ಕುಮಾರ್ ಅವರು ಹೋದಾಗ ಅಲ್ಲಿ ನಿರ್ದೇಶಕರು ವಿವರಿಸಿದ ಆ ಸನ್ನಿವೇಶವನ್ನು ಕೇಳಿದಾಗ, ಇದನ್ನು ನಾನು ಎಲ್ಲೋ ಕೇಳಿದ ಹಾಗಿದೆಯಲ್ಲ ಅಂತ ಹೇಳಿ ಜ್ಞಾಪಿಸ್ಕೊಂಡಾಗ ತೂಗುದೀಪ ಚಿತ್ರದಲ್ಲಿ ಕೂಡ ಅಂಥದ್ದೇ ಸನ್ನಿವೇಶ ಇರೋದು ನೆನಪಾಗತ್ತೆ. ಆಗ ಅವ್ರು ಹೇಳ್ತಾರೆ, ಇದು ಯಾವ ಕಥೆ ಅಂತ. ತೂಗುದೀಪ ಒಬ್ಬ ಬಂಗಾಳಿ ಲೇಖಕರ ಕಥೆಯನ್ನು ಆಧರಿಸಿದ್ದು. ಆ ತೆಲುಗು ನಿರ್ಮಾಪಕರು ಹೇಳ್ತಾರೆ, ಅದೇ ಕಥೆಯನ್ನು ಆಧರಿಸಿ ನಾವು ಸಿನಿಮಾ ಮಾಡ್ತಾ ಇರೋದು ಅಂತ. ಆಗ ರಾಜ್ಕುಮಾರ್ ಅವರು ಹೇಳ್ತಾರೆ, ನೋಡಿ, ಒಂದೇ ಕಥೆಯ ಎರಡು ಚಿತ್ರಗಳನ್ನು ಮಾಡೋದು ಬೇಡ, ಅದು ತಪ್ಪು ಸಂದೇಶವನ್ನು ಬೀರುತ್ತೆ, ದಯವಿಟ್ಟು ಬೇಡ, ಈ ಚಿತ್ರವನ್ನು ನಿಲ್ಲಿಸ್ಬಿಡೋಣ ಅಂತ. ಆಗ ಆ ನಿರ್ಮಾಪಕರು, ತೆಲುಗು ನಿರ್ಮಾಪಕರು ಸಾಕಷ್ಟು ಬಲಾಢ್ಯರು, ಅವ್ರು ಹೇಳ್ತಾರೆ, ನಿಮಗೆ ಆ ಚಿತ್ರದಲ್ಲಿ ಎಷ್ಟು ಸಿಗ್ತಾ ಇದೆಯೋ ಅದಕ್ಕಿಂತ ಹೆಚ್ಚು ಸಂಭಾವನೆಯನ್ನು ಕೊಡ್ತೀನಿ, ಈ ಚಿತ್ರವನ್ನೇ ಮುಗಿಸಿಕೊಡಿ ಅಂತ. ಆದರೆ ರಾಜ್ಕುಮಾರ್ ಅವರು ಕೆ ಎಸ್ ಎಲ್ ಸ್ವಾಮಿ ರವಿ ಅವರಿಗೆ ಮಾತು ಕೊಟ್ಟಿರ್ತಾರೆ, ನೀವು ನಿರ್ದೇಶಕರಾದಾಗ ನಾನು ನಿಮ್ಮ ಚಿತ್ರದಲ್ಲಿ ಅಭಿನಯಿಸ್ತೀನಿ ಅಂತ. ಹಾಗಾಗಿ ಕೆ ಎಸ್ ಎಲ್ ಸ್ವಾಮಿಯವರು ಮೊದಲ ಬಾರಿಗೆ ನಿರ್ದೇಶನ ಮಾಡಿದ ಆ ತೂಗುದೀಪ ಚಿತ್ರಕ್ಕೆ ರಾಜ್ಕುಮಾರ್, ಲೀಲಾವತಿ ಎಲ್ಲರೂ ಕಡಿಮೆ ಸಂಭಾವನೆಯನ್ನು ತಗೊಂಡು ಆ ಚಿತ್ರವನ್ನು ಮಾಡ್ತಾ ಇರ್ತಾರೆ. ಅಂಥ ಒಬ್ಬ ನಿರ್ದೇಶಕನಿಗೆ ನಿರಾಸೆ ಮಾಡಬಾರ್ದು ಅನ್ನುವ ಒಂದು ಸಿದ್ಧಾಂತಕ್ಕೆ ಕಟ್ಟುಬಿದ್ದು ರಾಜ್ಕುಮಾರ್ ಅವರು, ನೀವು ಎಷ್ಟೇ ಹಣ ಕೊಟ್ಟರು ನಾನು ಇನ್ನೊಂದು ಅಂಥದ್ದೇ ಕಥೆಯ ಚಿತ್ರದಲ್ಲಿ ಮಾಡಲ್ಲ ಅಂತ ಹೇಳಿ ಆ ಚಿತ್ರದಿಂದ ಹೊರಗೆ ಬರ್ತಾರೆ. ಅಂದರೆ ಒಬ್ಬ ನಿರ್ಮಾಪಕರನ್ನು ಕೈ ಬಿಡ್ತಾರೆ, ನಡು ನೀರಿನಲ್ಲಿ ಮಧ್ಯದಲ್ಲಿ ಕೈ ಬಿಟ್ಟಿದ್ದಾರೆ. ರಾಜ್ಕುಮಾರ್ ಅವರೇ ಕೈ ಬಿಟ್ಟಿರೋದು, ಅವರು ಬೇಡ ಅಂತ ಹೇಳಿದ್ದಕ್ಕೆ ಆ ಚಿತ್ರ ನಿಂತೋಯ್ತು. ಆದರೆ ರಾಜ್ಕುಮಾರ್ ಅವರು ಮಾಡಿದ್ದು ಸರಿನಾ ತಪ್ಪಾ ಅನ್ನೋದಕ್ಕೆ ಈ ಘಟನೆಯ ವಿವರಗಳೆಲ್ಲವೂ ನಿಮ್ಮ ಮುಂದೆ ಇದೆ. ಇದು ಅನೇಕ ಕಡೆಗಳಲ್ಲಿ ಉಲ್ಲೇಖ ಕೂಡ ಆಗಿದೆ. ನಮ್ಮ ಹಾಲುಜೇನು ರಾಮ್ಕುಮಾರ್ ಅವರು ಕೂಡ ಇದನ್ನ ಉಲ್ಲೇಖ ಮಾಡಿದ್ದಾರೆ. ಇನ್ನು ನಿರ್ಮಾಪಕರಿಗೆ ರಾಜ್ಕುಮಾರ್ ಅವರು ಬೈತಾ ಇರಲಿಲ್ವಾ? ನೋಡಿ, ರಾಜ್ಕುಮಾರ್ ಅವರಿಗೆ ತುಂಬ ಕೋಪ ಬರ್ತಾ ಇತ್ತಂತೆ. ಅವರ ಮನೆಯವರೆಲ್ಲ ಹೇಳ್ತಾರೆ, ಪಾರ್ವತಮ್ಮನವರೇ ಅನೇಕ ಕಡೆಗಳಲ್ಲಿ ದಾಖಲಿಸಿದ್ದಾರೆ ರಾಜ್ಕುಮಾರ್ ಅವರಿಗೆ ಆಗಾಗ ಕೋಪ ಬರ್ತಾ ಇತ್ತು ಅಂತ. ಆದರೆ ಕೋಪ ಬಂದಾಗ ಮನುಷ್ಯ ಏನು ಮಾಡ್ತಾನೆ? ಹಲವಾರು ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ತೋರಿಸಬಹುದು, ಕೂಗಾಡಬಹುದು, ಕಿರ್ಚಾಡಬಹುದು, ಸಿಕ್ಕಿದ ವಸ್ತುಗಳನ್ನು ಎತ್ತಿ ಎಸಿಬೋದು. ಆದರೆ ರಾಜ್ಕುಮಾರ್ ಅದು ಯಾವುದನ್ನು ಮಾಡ್ತಾ ಇರಲಿಲ್ಲ. ಮೌನಕ್ಕೆ ಶರಣಾಗ್ತಾ ಇದ್ರು, ಅಂದರೆ ಅಂತರ್ಮುಖಿ ಆಗ್ತಾ ಇದ್ರು. ಮನೆಯಲ್ಲಿ ಅವರಿಗೆ ಸಮಯಕ್ಕೆ ಸರಿಯಾಗಿ ಹೊರಡೋದಕ್ಕೆ, ಈ ತಲೆ ಬಾಚ್ಕೊಳ್ಳೋದಕ್ಕೆ ಒಂದು ಬಾಚಣಿಗೆ ಸಿಕ್ಕಲಿಲ್ಲ ಅಂದರೆ ತುಂಬ ಕೋಪ ಬರ್ತಾ ಇತ್ತಂತೆ. ಆಗ ಎಲ್ಲರ ಮೇಲೂ ಕೋಪ ಮಾಡ್ಕೊಂಡು ಮಾತು ಬಿಟ್ಬಿಡ್ತಾ ಇದ್ರು. ಅದೇ ರೀತಿಯಾಗಿ ಮನೆಯಲ್ಲಿ ಹೆಂಡತಿ ಆಗಲಿ ಅಥವಾ ಮಕ್ಕಳಾಗಲಿ ಅವರ ಇಚ್ಛೆಗೆ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ ಅಂತ ಅವರಿಗೆ ಅನ್ನಿಸಿದಾಗ ಒಂದೆರಡು ದಿನಗಳ ಕಾಲ ಮಾತನ್ನು ನಿಲ್ಲಿಸ್ಬಿಡ್ತಾ ಇದ್ರು. ಆ ಹೊತ್ತಿಗೆ ಅವರೂ ತಣ್ಣಗಾಗಿರ್ತಾಯಿದ್ರು. ತಪ್ಪು ಮಾಡಿದವರು ಕೂಡ ಇನ್ನು ಮುಂದೆ ಅದನ್ನು ಮಾಡಬಾರ್ದು ಅಂತ ಹೇಳಿ ತಣ್ಣಗಾಗಿರ್ತಾಯಿದ್ರು. ಮತ್ತೆ ಸಂಸಾರ ಎಂದಿನಂತೆ ಸಾಗ್ತಾ ಇತ್ತು. ನೋಡಿ, ಒಬ್ಬ ಕಲಾವಿದನಿಗೆ, ಅದರಲ್ಲೂ ನಾಯಕ ಪಾತ್ರವನ್ನು ಮಾಡುವ ರಾಜ್ಕುಮಾರ್ ಅವರ ಕ್ಯಾಲಿಬರ್ನ ಒಬ್ಬ ಕಲಾವಿದನಿಗೆ ನಿರ್ಮಾಪಕರು ಸರಿಯಾದ ವ್ಯವಸ್ಥೆಗಳನ್ನು ಮಾಡಿಕೊಡದೇ ಇದ್ದರೆ ಕೋಪ ಬರೋದು ಸಹಜ. ಆದರೆ ರಾಜ್ಕುಮಾರ್ ಅವರು ಅಂಥ ಸಂದರ್ಭಗಳಲ್ಲಿ ಹೇಗೆ ನಡ್ಕೋತಾ ಇದ್ರು ಅನ್ನೋದನ್ನು ವಿವರವಾಗಿ ತಿಳ್ಕೊಂಡು ಅವರು ಮಾಡಿದ್ದು ತಪ್ಪೋ ಸರಿನೋ ನಾವು ನಿರ್ಧಾರ ಮಾಡೋಣ. ನಾನು ಆಗಲೇ ಹೇಳಿದ ಸರ್ವಜ್ಞಮೂರ್ತಿ ಚಿತ್ರದ ಚಿತ್ರೀಕರಣಕ್ಕೆ ರಾಜ್ಕುಮಾರ್ ಅವರು ಒಬ್ಬರು ಟ್ರೈನ್ನಲ್ಲಿ ಬರಬೇಕಾಗಿರುತ್ತೆ ಹುಬ್ಬಳ್ಳಿಗೆ. ಮದ್ರಾಸಿನಲ್ಲಿ ಅವರು ಟ್ರೈನಿಗೆ ಹೋದಾಗ ಅಲ್ಲಿ ಆ ಚಿತ್ರದ ನಿರ್ವಾಹಕರು ತಪ್ಪಾಗಿ ಟಿಕೆಟನ್ನು ತಗೊಂಡಿದ್ದರಿಂದಾಗಿ ಅವರಿಗೆ ಅಲ್ಲಿ ತೊಂದರೆ ಆಗುತ್ತೆ. ಕೊನೆಗೆ ಯಾರ ಹತ್ರನೋ ಸಾಲ ಮಾಡಿಕೊಂಡು ದುಡ್ಡಿಸ್ಕೊಂಡು ಮತ್ತೊಂದು ಟ್ರೈನ್ನಲ್ಲಿ ಅವರು ಚಿತ್ರೀಕರಣದ ಸ್ಥಳಕ್ಕೆ ಹೋಗ್ತಾರೆ. ಯಾರ ಹತ್ರನೂ ಈ ವಿಚಾರವನ್ನು ಹೇಳೋದೂ ಇಲ್ಲ, ಬೇಸರನೂ ಮಾಡ್ಕೊಳ್ಳಲ್ಲ. ಅಂದರೆ ಎಲ್ಲವನ್ನೂ ತಮ್ಮ ಒಳಗೆ ನುಂಗ್ಕೊಂಡು ಹೋಗ್ತಾರೆ. ಅದೇ ರೀತಿಯಾಗಿ ಕೆ ಸಿ ಎನ್ ಗೌಡರು ಒಂದು ಸಾರಿ ರಾಜ್ಕುಮಾರ್ ಅವರನ್ನು ತಿಪ್ಪುಗೊಂಡನಹಳ್ಳಿಯಲ್ಲಿ ಒಂದು ಚಿತ್ರೀಕರಣ ಮುಗಿಸಿದ ಮೇಲೆ, ನೀವು ಕಾಯ್ತಾ ಇರಿ ಸರ್, ನಾವು ಬಂದುಬಿಡ್ತೀವಿ ಅಂತ ಹೇಳಿ ಕಾರು ಇದ್ದಿದ್ದೇ ಒಂದು ಕಾರು, ಅದನ್ನು ತಗೊಂಡು ಹೊರಟೋಗ್ತಾರೆ. ಬೇರೆ ಏನೋ ಯಾರನ್ನೋ ಡ್ರಾಪ್ ಮಾಡಬೇಕಾಗಿರುತ್ತೆ. ಎಲ್ಲ ಮುಗಿಸಿದ ಮೇಲೆ ಏನು ತೊಂದರೆ ಆಯಿತೋ ಏನೋ, ಅವ್ರು ಬರೋದು ನಿಧಾನ ಆಗುತ್ತೆ. ಸಂಜೆವರೆಗೂ ರಾಜ್ಕುಮಾರ್ ಅವರು ಅಲ್ಲಿ ಕಾಯ್ತಾ ಕೂತಿರ್ತಾರೆ. ಆಗಲೂ ಕೂಡ ರಾಜ್ಕುಮಾರ್ ಅವರು ರೇಗಲಿಲ್ಲ. ಏನೋ ನಿಮ್ಮ ಕಷ್ಟ ನಿಮಗಿರುತ್ತೆ, ಬಂದ್ರಲ್ಲ ಬಿಡಿ ಹೋಗೋಣ ಅಂತ ಹೊರಡ್ತಾರೆ. ಹಾಗಂತ ಪ್ರತಿ ಸಂದರ್ಭದಲ್ಲಿ ಹೀಗೆ ನಡ್ಕೋತಾ ಇದ್ರು ಅಂತಲ್ಲ. ಇದೇ ಕೆ ಸಿ ಎನ್ ಚಂದ್ರು ಅವರ ಮೇಲೆ ರಾಜ್ಕುಮಾರ್ ಅವರು ಕೂಗಾಡಿದ ಒಂದು ಸಂದರ್ಭ ಕೂಡ ಇದೆ. ದಾರಿ ತಪ್ಪಿದ ಮಗ ಚಿತ್ರದ ನಿರ್ಮಾಣದ ಸಂದರ್ಭದಲ್ಲಿ ಕೆ ಸಿ ಎನ್ ಗೌಡರು ಎಲ್ಲ ಹೊಣೆಯನ್ನು ಕೆ ಸಿ ಎನ್ ಚಂದ್ರಶೇಖರ್ ಅವರ ಹೆಗಲಿಗೆ ಏರಿಸಿರ್ತಾರೆ. ಅವರು ಆ ಚಿತ್ರದ ನಿರ್ಮಾಣದಲ್ಲಿ ಏನೆಲ್ಲ ವ್ಯವಸ್ಥೆಗಳನ್ನು ಮಾಡಬೇಕೋ ಅದೆಲ್ಲವನ್ನು ಏಕಾಂಗಿಯಾಗಿ ಮಾಡೋದಕ್ಕೆ ಹೊಡೆದಾಡ್ತಾ ಇರ್ತಾರೆ. ಸಾಕಷ್ಟು ಗೊಂದಲಗಳಿರುತ್ತೆ, ಚಿತ್ರೀಕರಣ ಸರಿಯಾದ ರೀತಿಯಲ್ಲಿ ನಡೀತಾ ಇರೋದಿಲ್ಲ, ತಡವಾಗ್ತಾ ಇರುತ್ತೆ. ಇದೆಲ್ಲವನ್ನು ರಾಜ್ಕುಮಾರ್ ಅವರು ಗಮನಿಸ್ತಾರೆ. ಕೆಲವು ದಿನ ಗಮನಿಸಿದ ಮೇಲೆ ಒಂದು ಸಾರಿ ಕೆ ಸಿ ಎನ್ ಚಂದ್ರಶೇಖರ್ ಅವರನ್ನು ಕರೆದು ಅವ್ರ ಮೇಲೆ ರೇಗ್ತಾರೆ. ನೀವು ಈ ರೀತಿಯಾಗಿ ಮಾಡಿದ್ರೆ ಖಂಡಿತವಾಗಿಯೂ ಚಿತ್ರವನ್ನು ಮುಗಿಸೋದಕ್ಕೆ ಸಾಧ್ಯವಿಲ್ಲ. ಯಾವ ಕೆಲಸವನ್ನು ಯಾರ ಕೈಲಿ ಮಾಡಿಸ್ಬೇಕೋ ಅವ್ರ ಹತ್ರ ಮಾಡಿಸ್ಬೇಕು. ಎಲ್ಲ ಕೆಲಸವನ್ನು ನೀವೇ ತಲೆ ಮೇಲೆ ಹಾಕ್ಕೊಂಡು ಹೋಗ್ತಾ ಇದ್ದರೆ ಈ ಚಿತ್ರ ಮುಗಿಯೋದು ಸಾಧ್ಯವೇ ಇಲ್ಲ ಅಂತ ರೇಗಾಡ್ತಾರೆ. ರಾಜ್ಕುಮಾರ್ ಅವರು ಹಾಗೆ ರೇಗಿದ್ದನ್ನು ಕೆ ಸಿ ಎನ್ ಚಂದ್ರಶೇಖರ್ ಅವರು ಯಾವತ್ತೂ ಕೇಳಿರಲಿಲ್ಲ. ಆದರೆ ಆ ಹಳೆಯ ಸಂದರ್ಭವನ್ನು ನೆನೆಸ್ಕೋತಾರೆ. ಅಂದರೆ ತಿಪ್ಪಗೊಂಡನಹಳ್ಳಿಯಲ್ಲಿ ಅವರು ನಾನು ಕಾರನ್ನು ತಡವಾಗಿ ಕಳಿಸಿದ್ರೂ ಕೋಪ ಮಾಡ್ಕೊಂಡು ಮಾತಾಡಿಲ್ಲ, ಇವತ್ತು ಕೋಪ ಮಾಡ್ಕೊಂಡು ಮಾತಾಡ್ತಿದ್ದಾರೆ ಅಂದರೆ ಇದಕ್ಕೇನೋ ಕಾರಣ ಇದೆ ಅಂತ. ಕೊನೆಗೆ ಅವರಿಗೆ ತಮ್ಮ ತಪ್ಪು ಅರಿವಾಗುತ್ತೆ. ಆಮೇಲೆ ಅವರು ಬೇರೆ ರೀತಿಯ ವ್ಯವಸ್ಥೆಗಳನ್ನು ಮಾಡಿದ ಮೇಲೆ ಚಿತ್ರೀಕರಣ ಸುಲಲಿತವಾಗಿ ನಡೆದು ಚಿತ್ರ ಬಿಡುಗಡೆಯಾಗಿ ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ.
ಇನ್ನು ಚಿತ್ರರಂಗದವರೇ ಹೇಳುವ ರೀತಿಯಲ್ಲಿ Rajkumar ಅವರು ತಮ್ಮ ಚಿತ್ರಕ್ಕೆ ಡಬ್ಬಿಂಗ್ ಮಾಡುವ ಮುನ್ನ ಎಲ್ಲ ಕಲಾವಿದರಿಗೂ ಸಂದಾಯವಾಗಬೇಕಾದಂಥ ಹಣ ಸಂದಾಯವಾಗಿದೆಯಾ ಅಂತ ತಿಳ್ಕೊಂಡು ಆಮೇಲೆ ಡಬ್ಬಿಂಗಿಗೆ ಹೋಗ್ತಾ ಇದ್ರಂತೆ. ಅಂದರೆ ಯಾವುದೇ ಕಲಾವಿದನಿಗೆ ತಮ್ಮ ಚಿತ್ರದಲ್ಲಿ ಅನ್ಯಾಯವಾಗಬಾರ್ದು ಅನ್ನೋ ಒಂದು ಕಳಕಳಿಯಿಂದ ನಾನು ಡಬ್ಬಿಂಗ್ ಮಾಡಬೇಕಾದ್ರೆ ಕೊಡಬೇಕಾದವರಿಗೆಲ್ಲ ಹಣವನ್ನು ಕೊಟ್ಟು ನನ್ನ ಬಳಿಗೆ ಬನ್ನಿ ಅಂತ ಹೇಳ್ತಾ ಇದ್ರು. ಅಂದರೆ ಒಂದು ರೀತಿಯಲ್ಲಿ ನಿರ್ಮಾಪಕರಿಗೆ ತೊಂದರೆ ಕೊಡ್ತಾ ಇದ್ರು ಅಂತಲೇ ಬೇಕಾದರೂ ಹೇಳಿ ನೀವು. ಆದರೆ ಆ ತೊಂದರೆ ಕೊಡೋದ್ರ ಹಿಂದೆ ಯಾವ ಭಾವ ಇದೆ, ಯಾವ ಕಾರಣ ಇದೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಇನ್ನು ಅಭಿಮಾನಿಗಳ ಮೇಲೆ Rajkumar ಅವರು ರೇಗ್ತಾ ಇರಲಿಲ್ವಾ? ಅಭಿಮಾನಿ ದೇವರುಗಳು ಅಂತ ಹೇಳ್ತಾರೆ. ಆದರೆ ಆ ಅಭಿಮಾನಕ್ಕೂ ಒಂದು ಮಿತಿ ಇರುತ್ತೆ, ಒಂದು ರೀತಿ ನೀತಿ ಇರುತ್ತೆ. ಅದನ್ನು ಮೀರಿದಾಗ ರೇಗಲೇಬೇಕಾಗುತ್ತೆ. Rajkumar ಅವರು ರೇಗಿದ್ದಾರೆ. ಅವರಿಗೆ Karnataka ರತ್ನ ಬಿರುದು ಕೊಡುವಾಗ ವಿಧಾನಸೌಧದ ಮೆಟ್ಲ ಮೇಲೆ ಬಂಗಾರಪ್ಪನವರ ವಿರುದ್ಧ ಒಂದಿಷ್ಟು ಜನ ಘೋಷಣೆಗಳನ್ನು ಕೂಗಿದಾಗ Rajkumar ಅವರು ಅಭಿಮಾನಿಗಳ ಮೇಲೆ ಒಂದು ರೀತಿಯಲ್ಲಿ ಕೋಪವನ್ನು ವ್ಯಕ್ತಪಡಿಸಿದ್ದುಂಟು. ಅದೇ ರೀತಿಯಲ್ಲಿ ಮೈಸೂರಿನಲ್ಲಿ ಒಂದು ಸಂದರ್ಭದಲ್ಲಿ Rajkumar ಅವರು ಮಾತನಾಡೋದಕ್ಕೆ ವೇದಿಕೆಯ ಮೇಲೆ ಬಂದಾಗ ಅವರು ಮಾತನ್ನು ಶುರು ಮಾಡಿದ ಕೂಡಲೇ ಸಭಿಕರ ಮಧ್ಯದಿಂದ ಎಲ್ಲ ನಾಟಕ ಗೊತ್ತು ಅಂತ ಹೇಳಿದಾಗ Rajkumar ಅವರು ಕೋಪಾವಿಷ್ಟರಾಗಿ ಹೂ ಕಣ್ಕೂಸೆ ನಾಟಕ ಮಾಡಿಕೊಂಡೇ ಇಲ್ಲಿವರೆಗೂ ಬಂದಿರೋದು ಅಂತ ರೇಗಿದ್ದೂ ಇದೆ. ಇನ್ನು ಕಂಠೀರವ ಸ್ಟೇಡಿಯಂನಲ್ಲಿ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಪ್ರದಾನ ಮಾಡುವ ಸಂದರ್ಭದಲ್ಲಿ Vishnuvardhan ಅವರು ವೇದಿಕೆಯ ಮೇಲೆ ಬಂದಾಗ Rajkumar ಅವರ ಅಭಿಮಾನಿಗಳು ಅಂತ ಹೇಳ್ಕೊಳ್ಳುವಂಥ ಕೆಲವರು ದುರಭಿಮಾನಿಗಳು ಅವರ ಕಡೆ ಚಪ್ಪಲಿಯನ್ನು ಎಸೆದಾಗ Rajkumar ಅವರು ಅಭಿಮಾನಿಗಳಿಗೆ ರೇಗಿದ್ದುಂಟು. ನೀವು ಎಸಿತಾ ಇರೋದು ಅವ್ರಿಗಲ್ಲ, ನನಗೆ, ಇದನ್ನು ನೀವು ನಿಲ್ಲಿಸದೇ ಇದ್ದರೆ ನಾನು ಇಲ್ಲಿಂದ ಎದ್ದು ಹೋಗಬೇಕಾಗತ್ತೆ ಅಂತ ಆ ರೀತಿಯ ಅರ್ಥ ಬರುವ ಹಾಗೆ ಹೇಳಿದ್ದು ಉಂಟು. ಅಂದರೆ Rajkumar ಅವರೇನು ಪ್ರಶ್ನಾತೀತರಲ್ಲ ಅಥವಾ ಅರಿಷಡ್ ವರ್ಗಗಳನ್ನು ಗೆದ್ದವರಲ್ಲ, ಅವರಿಗೂ ಕೂಡ ಎಲ್ಲ ಭಾವಗಳು ಇರ್ತಾಯಿತ್ತು. ಆದರೆ ಕೆಲವು ಭಾವಗಳನ್ನು ಅವರು ತಮ್ಮ ಪಾತ್ರಗಳಲ್ಲಿ ಅಭಿನಯದಲ್ಲಿ ತೋರಿಸ್ತಾ ಇದ್ದರು, ಇನ್ನು ಕೆಲವನ್ನು ನಿಜ ಜೀವನದಲ್ಲಿ ತೋರಿಸ್ತಾ ಇದ್ದರು. ನೋಡಿ, ಇದಕ್ಕಿಂತ ಹೆಚ್ಚು ಖಾರವಾದ ವಿಚಾರಗಳನ್ನು Rajkumar ಅವರ ವಿಚಾರದಲ್ಲಿ ನಾವಂತೂ ಕಂಡಿಲ್ಲ. ನಾವು Rajkumar ಅವರನ್ನು ತುಂಬ ಹತ್ತಿರದಿಂದ ನೋಡಿದವರೇನೂ ಅಲ್ಲ. ಚಿತ್ರಗಳಲ್ಲಿ ನೋಡಿದ್ದೀವಿ, ಅಧ್ಯಯನ ಮಾಡಿದ್ದೀವಿ, ಇತಿಹಾಸ ನಮ್ಮ ಮುಂದೆ ಇದೆ. ಅವರ ಜೊತೆ ಕೆಲಸ ಮಾಡಿದಂಥ ಬೇಕಾದಷ್ಟು ಜನ, ನೂರಾರು ಜನ ಕಲಾವಿದರು, ತಂತ್ರಜ್ಞರು ಇದ್ದಾರೆ. ಅವರು ದಾಖಲೆ ಮಾಡಿರುವಂಥ ವಿಚಾರಗಳಿದೆ, ಅದಕ್ಕಾಗಿ ಪುಸ್ತಕಗಳಿದೆ. ಅವುಗಳನ್ನೆಲ್ಲ ಅಧ್ಯಯನ ಮಾಡಿ ನಾವು ವಿಶ್ಲೇಷಣೆ ಮಾಡಿ ನೋಡಿದಾಗ ನಮಗೆ ಅವರಲ್ಲಿ ಯಾವುದೇ ರೀತಿಯ ಈ ಖಾರದ ವಿಚಾರಗಳು ಸಿಕ್ಕಿಲ್ಲ. ಯಾಕೆಂದರೆ ಸಿನಿಮಾ ನಟನೊಬ್ಬ ತನ್ನ ಸಹಕಲಾವಿದರಿಗೆ ಕಿರುಕುಳವನ್ನು ಕೊಡೋದು, ಚಿತ್ರೀಕರಣದ ಸಂದರ್ಭದಲ್ಲಿ ಕಿರುಕುಳವನ್ನು ಕೊಡೋದು, ಅಥವಾ ಆತ ಹೊಸಬನಾಗಿದ್ದರೆ ಅವನನ್ನು ಗೇಲಿ ಮಾಡಿ ಅವನ ಆತ್ಮವಿಶ್ವಾಸವನ್ನು ಕುಗ್ಗಿಸೋದು, ಇದನ್ನೆಲ್ಲ ಚಿತ್ರರಂಗದಲ್ಲಿ ಮಾಡ್ತಾರೆ, ಇವತ್ತಿಗೂ ಮಾಡ್ತಾರೆ, ಅವತ್ತೂ ಮಾಡ್ತಾಯಿದ್ರು. ಆದರೆ Rajkumar ಅವರು ಸಾಲು ಸಾಲು ಕಲಾವಿದರು ಅವರ ಜೊತೆಯಲ್ಲಿ ಕೆಲಸ ಮಾಡಿದವರು ತಮ್ಮ ಮೊದಲ ಚಿತ್ರ ಅವರ ಜೊತೆಯಲ್ಲಿ ಅಭಿನಯಿಸಿದ ಅನುಭವಗಳನ್ನು ಹೇಳ್ಕೊಂಡಿದ್ದಾರೆ. Rajkumar ಅವರೇ ಪಕ್ಕದಲ್ಲಿ ಕೂತು ಬಂಧುವಿನ ಹಾಗೆ ಊಟವನ್ನು ಬಡಿಸಿ, ನನಗಿಂತ ನೀವು ಚೆನ್ನಾಗಿ ಮಾಡ್ತೀರಿ, ಏನೂ ಹೆದರ್ಕೋಬೇಡಿ, ಇದೇನಿಲ್ಲ, ಒಂದು ಸಾರಿ ನೀವು ಆ ಚಳಿಯನ್ನು ಬಿಟ್ಟರೆ ನನಗಿಂತ ದೊಡ್ಡ ಕಲಾವಿದರಾಗ್ತೀರಿ ಅಂತ ಅವರಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಿ ಆ ಚಿತ್ರಗಳಲ್ಲಿ ಅವರಿಂದ ಒಳ್ಳೆಯ ಅಭಿನಯ ಬರುವ ಹಾಗೆ ಮಾಡ್ತಾಯಿದ್ರು. ಈ ಥರದ ಸ್ವಭಾವದ ಒಬ್ಬ ನಟನಲ್ಲಿ ನೀವು ಖಾರದ ವಿಚಾರಗಳು ಬೇಕು ಅಂದರೆ ಎಲ್ಲಿ ಸಿಗುತ್ತೆ ಸ್ವಾಮಿ? ಅದಕ್ಕೆ ನಾನು ಹೇಳಿದ್ದು, ನಿಮ್ಮ ಹತ್ರ ಈ ಖಾರದ ವಿಚಾರಗಳೇನಾದರೂ ಇದ್ದರೆ ದಾಖಲೆ ಸಮೇತ ಬನ್ನಿ. ಖಂಡಿತವಾಗಿಯೂ ನಾವು ಸೆಲೆಬ್ರಿಟಿಗಳನ್ನು ಮಾತ್ರ ಕರೆದು ಮಾತಾಡಿಸ್ತಾ ಇಲ್ಲ, ನಮ್ಮ ವಾಹಿನಿಯಲ್ಲಿ ಒಬ್ಬ ಸಾಮಾನ್ಯ ಅಭಿಮಾನಿಯನ್ನೂ ಸಹ ಕರೆದು ಮಾತಾಡಿಸ್ತೀವಿ. ಓ, Rajkumar ಅವರ ಅಭಿಮಾನಿಗಳೇನ ನಿಮಗೆ ಸಿಕ್ಕಿದ್ದು, ಬೇರೆ ಯಾರೂ ಸಿಕ್ಕಿಲ್ವಾ ಅಂದರೆ ಖಂಡಿತವಾಗಿಯೂ ಸಿಕ್ಕಿಲ್ಲ. ನೀವು ಬನ್ನಿ, ನಿಮ್ಮ ಹತ್ರ ದಾಖಲೆಗಳಿರಬೇಕು, ಅನುಭವಗಳಿರಬೇಕು, ನೀವು ಪ್ರಾಮಾಣಿಕರು ಅಂತ ನಮಗೆ ಅನ್ನಿಸ್ಬೇಕು. ಆಗ ಖಂಡಿತವಾಗಿಯೂ ಸಂಚಿಕೆಗಳನ್ನು ಮಾಡ್ತೀವಿ. ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಒತ್ತಿದ್ರೆ ನಮ್ಮ ಎಲ್ಲ ಸಂಚಿಕೆಗಳು ನಿಮ್ಮ ಮೊಬೈಲಿಗೆ ಬರುತ್ತೆ. ಬಂದ ಸಂಚಿಕೆಯನ್ನು ನೋಡಿ ನಿಮ್ಮ ಸಲಹೆ ಸೂಚನೆಗಳನ್ನು ಕೊಡಿ. ಜೊತೆಗೆ ನೋಡಿ, ಇವತ್ತು ಈ ಖಾರದ ವಿಚಾರಗಳಲ್ಲ, ಕಾರ್ಕೋಟಕ ವಿಷಯವೇ ಕನ್ನಡ ಚಿತ್ರರಂಗದಲ್ಲಿ ಕಾಣಿಸ್ತಾ ಇದೆ. ಪ್ರತಿದಿನ ಬೆಳಗ್ಗೆ ಎದ್ದರೆ ಆ ಸುದ್ದಿಗಳನ್ನು ನೋಡೋದಕ್ಕೆ ಒಂದು ರೀತಿ ರೇಜಿಗೆ ಆಗುತ್ತೆ. ಅಂಥ ಯಾವುದೇ ಒಂದು ಸಬ್ಜೆಕ್ಟನ್ನು ಇಟ್ಕೊಂಡು ನಾವು ಸಂಚಿಕೆಗಳನ್ನು ಮಾಡ್ತಾ ಇಲ್ಲ. ಯಾಕೆಂದರೆ ಯಾವತ್ತಿಗೂ ನಾವು ಒಂದು ಸಿದ್ಧಾಂತವನ್ನು ಬಿಟ್ಟು ಹೋಗಲ್ಲ. Rajkumar ಅವರು ಹೇಗೆ ಸಿದ್ಧಾಂತವನ್ನು ಇಟ್ಕೊಂಡು ಚಿತ್ರಜೀವನವನ್ನು ನಡೆಸಿದ್ರೋ ಹಾಗೆ ನಮ್ಮ ಈ ಯೂಟ್ಯೂಬ್ ಪಯಣ ಕೂಡ ಒಂದು ಸಿದ್ಧಾಂತಕ್ಕೆ ಒಳಪಟ್ಟಿದೆ. ಆ ಸಿದ್ಧಾಂತಕ್ಕೆ ಒಳಪಟ್ಟು ನಾವು ಸಂಚಿಕೆಗಳನ್ನು ಮಾಡುವಾಗ ಸಾಕಷ್ಟು ನಮಗೂ ಖರ್ಚು ವೆಚ್ಚಗಳು ಬರುತ್ತೆ. ಆದ್ದರಿಂದ ದಯವಿಟ್ಟು ನಮ್ಮ ವಾಹಿನಿಗೆ ನೀವು ಆರ್ಥಿಕವಾಗಿ ಕೂಡ ಸಹಾಯವನ್ನು ಮಾಡುವ ಮೂಲಕ ಒಂದು ಬಲವನ್ನು ತುಂಬಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.